2001ರ ಜನವರಿಯಲ್ಲಿ ಗುಜರಾತಿನ ಕಚ್ ಮತ್ತು ಭುಜ್ ಎನ್ನುವ ನಗರದಲ್ಲಿ ಭಾರೀ ಭೂಕಂಪ ಸಂಭವಿಸಿತ್ತು. ಅಂದಾಜು 1000ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದರು. ಆಗ ಗುಜರಾತಿನಲ್ಲಿ ಬಿ.ಜೆ.ಪಿಯ ಕೇಶುಭಾಯಿ ಪಟೇಲ್ ಮುಖ್ಯಮಂತ್ರಿಯಾಗಿದ್ದರು. ಅವರ ಮೇಲೆ ಗುಜರಾತನ್ನು ಪುನರ್ ನಿರ್ಮಾಣ ಮಾಡುವ ಜವಾಬ್ದಾರಿ ಇತ್ತು. ಕೇಶುಭಾಯಿ ಪಟೇಲ್ ಅವರ ಆರೋಗ್ಯ ಆಗಾಗ ಹದಗೆಡುತ್ತಿತ್ತು. ಅವರ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಕೂಡ ಕೇಳಿಬಂದಿದ್ದವು. ಈ ನಡುವೆ ಭೂಕಂಪದ ಸಂತ್ರಸ್ತರಿಗೆ ನೆರವು ನೀಡುವ ಸಲುವಾಗಿ 10,000 ಕೋಟಿ, ಅನಂತರ ಹೆಚ್ಚುವರಿಯಾಗಿ 7,000 ಕೋಟಿ ರುಗಳ ಪರಿಹಾರವನ್ನು ಘೋಷಿಸಲಾಯಿತು. ಆದರೆ ವಿರೋಧ ಪಕ್ಷಗಳು ಪರಿಹಾರ ಜನರನ್ನು ತಲುಪುತ್ತಿಲ್ಲ ಎಂದು ಗದ್ದಲ ಎಬ್ಬಿಸಿದವು. ಎಲ್ಲೆಡೆ ಕೇಶುಭಾಯಿ ಪಟೇಲರ ವಿರುದ್ಧ ಅಸಮಾಧಾನ ಕಂಡುಬರಲು ಪ್ರಾರಂಭವಾಯಿತು. ಈ ಹಿನ್ನೆಲೆಯಲ್ಲಿ B.J.P ಪಕ್ಷದ ವರಿಷ್ಠರು ಕೆಲವೊಂದು ಬದಲಾವಣೆ ಮಾಡಲು ನಿರ್ಧರಿಸಿದರು. ಅದಾಗಲೇ ಮೋದಿ ಅವರು ಪಕ್ಷದ ಸಂಘಟನೆಯಲ್ಲಿ ಹೆಸರು ಮಾಡಿದ್ದರು. ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ವಹಿಸಿಕೊಳ್ಳುವಂತೆ ಕೇಳಿಕೊಳ್ಳಲಾಯಿತು. ನಂತರ ನಾಯಕರ ನಡುವೆ ಚರ್ಚೆ ನಡೆದು ವಾಜಪೇಯಿ ಅವರು ಮೋದಿ ಅವರನ್ನು ಗುಜರಾತಿನ ಮುಖ್ಯಮಂತ್ರಿಯಾಗಿ ನೇಮಕಗೊಳಿಸುವ ನಿರ್ಧಾರವನ್ನು ಪ್ರಕಟಿಸಿದರು. 7 ಅಕ್ಟೋಬರ್ 2001ರಂದು ಮೋದಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ನಂತರ ಅವರು ರಾಜ್ಕೋಟ್ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಅಶ್ವಿನ್ ಅವರನ್ನು 14,728 ಮತಗಳಿಂದ ಸೋಲಿಸಿ ಗೆದ್ದು ಬಂದರು. ಮುಖ್ಯಮಂತ್ರಿಯಾದ ಕೂಡಲೇ ಮೋದಿ ಅವರು ಭೂಕಂಪದಿಂದ ಹಾನಿಗೊಳಗಾಗಿದ್ದ ಕಚ್ ಮತ್ತು ಭುಜ್ ಪ್ರಾಂತ್ಯಗಳ ಮರುನಿರ್ಮಾಣಕ್ಕೆ ಆದ್ಯತೆ ನೀಡಿದರು. ಪರಿಹಾರ ಕಾರ್ಯಗಳು ಸಮರೋಪಾದಿಯಲ್ಲಿ ನಡೆದವು. ಮೋದಿ ಅವರು ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿ ಮಾಡಿದರು. ಇದರಿಂದ ಅಟಲ್ ಮತ್ತು ಅಡ್ವಾಣಿ ಅವರು ಮೋದಿ ಅವರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ವರ್ಷ ಕಳೆದಿರಲಿಲ್ಲ. ಆಗ ದುರಂತವೊಂದು ಎದುರಾಯಿತು. ಆ ಘಟನೆಯೇ ಗೋಧ್ರಾ ಗಲಭೆ. ಅಂದು ಸಾಬರಮತಿ ಎಕ್ಸ್ಪ್ರೆಸ್ ಹೆಸರಿನ ರೈಲು ಅಯೋಧ್ಯೆಯಿಂದ ಅಹಮದಾಬಾದ್ ಕಡೆಗೆ ಪ್ರಯಾಣಿಸುತ್ತಿತ್ತು. ಟ್ರೈನ್ ಗೋಧ್ರಾ ರೈಲ್ವೆ ಸ್ಟೇಷನ್ನಿನ ಬಳಿ ಸ್ವಲ್ಪ ಹೊತ್ತು ನಿಂತಿತು. ಆಗ ರಾಜ್ಯದ ಇತಿಹಾಸದಲ್ಲಿಯೇ ನಡೆಯಬಾರದ ದುರಂತವೊಂದು ನಡೆಯಿತು. ಮೋದಿ ಅವರಿಗೆ ಆರಂಭದಲ್ಲಿಯೇ ಒಂದು ಸವಾಲು ಎದುರಾಗಿತ್ತು. ಮಾಧ್ಯಮಗಳಲ್ಲಿ ಈ ಘಟನೆ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಯಿತು. ಗುಜರಾತಿನಲ್ಲಿ ಹಿಂಸಾಚಾರ, ದೊಂಬಿ, ಗಲಭೆಗಳು ನಡೆದವು. ಎಲ್ಲದಕ್ಕೂ ಮೋದಿಯವರನ್ನು ಜವಾಬ್ದಾರಿ ಮಾಡಲಾಯಿತು. ಮೋದಿ ಅವರು ಇದಕ್ಕೆಲ್ಲ ಜವಾಬು ನೀಡಬೇಕಾಗಿತ್ತು. ಗುಜರಾತಿನಲ್ಲಿ ಅದೆಷ್ಟೋ ಹಿಂಸಾಚಾರ ಪ್ರಕರಣಗಳು ನಡೆದಿದ್ದವು. ಆದರೆ ಮೋದಿ ಅವರನ್ನು ಹೊಸಕಿ ಹಾಕಲು ಗೋಧ್ರಾ ಗಲಭೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿತ್ತು.
1960ರಿಂದ 1969ರವರೆಗೆ ಗುಜರಾತಿನಲ್ಲಿ ಅನೇಕ ಹಿಂಸಾಚಾರ ಪ್ರಕರಣಗಳು ನಡೆದಿದ್ದವು. ಸಾವಿರಾರು ಜನರು ಈ ಗಲಭೆಗೆ ಬಲಿಯಾಗಿದ್ದರು. ಈ ದಂಗೆ ದಳ್ಳುರಿಯಲ್ಲಿ ಮುಸ್ಲಿಂ ಸಮುದಾಯದವರೂ ಉರಿದು ಹೋಗಿದ್ದರು. ಆದರೆ ಗೋಧ್ರಾ ಪ್ರಕರಣಕ್ಕೆ ಅತಿಯಾಗಿ ಪ್ರಾಮುಖ್ಯತೆ ನೀಡಿದ್ದು ಮೋದಿ ಅವರನ್ನು ಕೆಡವಲು ಹೂಡಿದ್ದ ಒಂದು ತಂತ್ರವಾಗಿತ್ತು. ಅಷ್ಟಕ್ಕೂ ನಡೆದಿದ್ದೇನು? 2002ರಲ್ಲಿ ಅಯೋಧ್ಯೆಯಿಂದ ಬರುತ್ತಿದ್ದ ರೈಲು ಗಾಡಿಗೆ ಗುಜರಾತಿನ ಗೋಧ್ರಾದಲ್ಲಿ ಬೆಂಕಿ ಹೊತ್ತಿಕೊಂಡಿತ್ತು. 58 ಮಂದಿ ಕರಸೇವಕರು ಬೆಂಕಿಯಲ್ಲಿ ಬೆಂದು ಹೋದರು. ಈ ಘಟನೆಯ ನಂತರ ಮುಸಲ್ಮಾನರ ಮೇಲೆ ವ್ಯಾಪಕವಾದ ಹಿಂಸಾಚಾರ ನಡೆಯಿತು. ಈ ಕೋಮು ಗಲಭೆಯಲ್ಲಿ 790 ಮುಸ್ಲಿಂ ಸಮುದಾಯದವರು, 254 ಹಿಂದೂಗಳು ದಾರುಣವಾಗಿ ಸಾವಿಗೀಡಾದರು. 223 ಜನರು ಕಾಣೆಯಾಗಿದ್ದರು. ಬೆಳೆಯುತ್ತಿರುವ ಮೋದಿ ಅವರ ಇಮೇಜನ್ನು ಡ್ಯಾಮೇಜ್ ಮಾಡಲು ಇದನ್ನೊಂದು ಅವಕಾಶವನ್ನಾಗಿ ಬಳಸಿಕೊಳ್ಳಲು ವಿರೋಧ ಪಕ್ಷದವರು ಪ್ರಯತ್ನಿಸಿದರು. ಗೋಧ್ರಾ ಗಲಭೆಯನ್ನು ಮುಖ್ಯ ಕಾರಣವಾಗಿರಿಸಿಕೊಂಡು ಮುಸ್ಲಿಂ ಸಮುದಾಯದವರನ್ನು ಮೋದಿಯವರಿಂದ ದೂರ ಇರಿಸುವುದು ವಿರೋಧಿಗಳ ಉದ್ದೇಶವಾಗಿತ್ತು. ಆದರೆ ಈ ಸಂಚು ವಿಫಲವಾಯಿತು. ಆದರೆ ಒಂದು ವಿಷಯ ಪ್ರಮುಖವಾಗಿ ಚರ್ಚೆಯಾಯಿತು. ಮೊದಲ ದಾಳಿ ನಡೆದದ್ದು ಹಿಂದೂಗಳ ಮೇಲೆ ಹೊರತು ಮುಸ್ಲಿಮರ ಮೇಲಲ್ಲ. ಮೊದಲು ಸುಟ್ಟು ಹಾಕಿದ್ದು ಹಿಂದೂ ಸೇವಕರನ್ನು, ಮೊದಲು ಬಲಿಯಾಗಿದ್ದು ಹಿಂದೂಗಳು. ಈ ಘಟನೆಯ ನಂತರವಷ್ಟೇ ಮುಸ್ಲಿಂ ಸಮುದಾಯದ ಮೇಲೆ ದಾಳಿ ನಡೆಯಿತು. ಮೊದಲು ಮುಸ್ಲಿಂ ಸಮುದಾಯದವರ ಮೇಲೆ ದಾಳಿ ನಡೆಸಿದ್ದರೆ ಈ ಘಟನೆ ಬೇರೆಯದೇ ರೂಪವನ್ನು ಪಡೆಯುತ್ತಿತ್ತು. ಆದರೆ ಇದರಿಂದ ಮೋದಿ ಅವರ ಜನಪ್ರಿಯತೆ ಕಡಿಮೆಯಾಗಲಿಲ್ಲ. ಮುಸ್ಲಿಂ ಸಮುದಾಯದವರು ಮೋದಿಯವರನ್ನು ಬೆಂಬಲಿಸಿದ ಕಾರಣದಿಂದ ಮೋದಿಯವರು ಇನ್ನೊಮ್ಮೆ ಗುಜರಾತಿನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಗುಜರಾತಿನ ಪಾಲಿಗೆ ಮೋದಿ ಅಕ್ಷರಶಃ ಗೋಲ್ಡನ್ ಮ್ಯಾನ್. ಓಟಿನ ರಾಜಕಾರಣ, ಕೋಮುವಾದ, ಹಣ ಸಂಪಾದಿಸುವುದನ್ನೇ ಗುರಿಯಾಗಿರಿಸಿಕೊಂಡ ರಾಜಕಾರಣಿಗಳ ನಡುವೆ ಮೋದಿ ವಿಭಿನ್ನವಾಗಿದ್ದರು. ಆದ್ದರಿಂದಲೇ ಅವರು 2001ರಿಂದ 2014ರವರೆಗೆ ಗುಜರಾತ್ನ ಮುಖ್ಯಮಂತ್ರಿಯಾದರು. ಸತತವಾಗಿ ನಿರಂತರವಾಗಿ 13 ವರ್ಷಗಳ ಕಾಲ ಅವರು ಆಡಳಿತ ನಡೆಸಿದರು. ಬಿ.ಜೆ.ಪಿಯ ಯಾವ ನಾಯಕನೂ ಹೀಗೆ 13 ವರ್ಷ ಕಂಟಿನ್ಯೂಯಸ್ ಆಗಿ ಆಡಳಿತ ನಡೆಸಿರಲಿಲ್ಲ. ಇದೊಂದು ದಾಖಲೆ. ಆದರೆ ಮೋದಿ ಅವರು ಅಹಂನಿಂದ ಬೀಗಲಿಲ್ಲ. ಅವರು ಗುಜರಾತಿನ ಮುಖ್ಯಮಂತ್ರಿಯಾದಾಗ ಹೇಳಿದರು, ನಾನು ಗುಜರಾತಿನ ಸಿಎಂ. ಸಿಎಂ ಅಂದರೆ ಚೀಫ್ ಮಿನಿಸ್ಟರ್ ಅಲ್ಲ, ಕಾಮನ್ ಮ್ಯಾನ್. ಮೋದಿಯವರು ಅದ್ಭುತವಾಗಿ ಭಾಷಣ ಮಾಡುತ್ತಾರೆ. ಅವರು ಕೇವಲ ಭಾಷಣಕಾರ ಎಂದು ಅಪವಾದ ಮಾಡುತ್ತಾರೆ. ಆದರೆ ಗುಜರಾತಿನಲ್ಲಿ ಅಷ್ಟೇ ಅದ್ಭುತ ಎನಿಸುವ ಅಭಿವೃದ್ಧಿ ಕೆಲಸಗಳನ್ನು ಅವರು ಮಾಡಿದ್ದಾರೆ. ಮೋದಿ ಅವರು ಬಳಾಂಗ್ ಬಿಡುತ್ತಾರೆ ಎನ್ನುವುದು ಅಪವಾದವೇ ಹೊರತು ನಿಜ ಸಂಗತಿಯಲ್ಲ.
ಗುಜರಾತಿನ ಅಭಿವೃದ್ಧಿಗೆ ಮೋದಿ ಅವರು ಅನೇಕ ಯೋಜನೆಗಳನ್ನು ಜಾರಿಗೆ ತಂದರು. ಸುಜಲಾಂ ಸುಫಲಾಂ ಯೋಜನೆ, ವಿದ್ಯುತ್ ದೀಪ ಜಲಾಭಿಷೇಕ ಯೋಜನೆ, ವಿದ್ಯುಲ್ಲಕ್ಷ್ಮಿ ಪಂಚಾಮೃತ ಯೋಜನೆ, ಸುದರ್ಶನ ಸುರಕ್ಷಾ ಕವಚ ಯೋಜನೆ. ಈ ಯೋಜನೆಗಳು ಮೋದಿಯವರ ಯಶಸ್ಸಿಗೆ ಕಾರಣವಾದವು. ಗೋಧ್ರಾ ಹಿಂಸಾಚಾರದ ಪ್ರಕರಣದ ತನಿಖೆ ನಡೆದು ಮೋದಿ ಅವರಿಗೆ ಕ್ಲೀನ್ ಚಿಟ್ ದೊರೆಯಿತು. ಇದು ಮೋದಿ ಅವರಿಗೆ ಮುಂದೆ ಪ್ರಧಾನಮಂತ್ರಿಯಾಗುವ ಅವಕಾಶಕ್ಕೆ ಮುನ್ನುಡಿಯಾಯಿತು. ಮೋದಿ ಅವರು ಪ್ರಧಾನಮಂತ್ರಿಯಾಗುವುದಕ್ಕಿಂತ ಮುಂಚಿತವಾಗಿ ಅವರು ಗುಜರಾತಿನ ಯಶಸ್ವಿ ಮುಖ್ಯಮಂತ್ರಿಯಾಗಿದ್ದರು. ಆದ ಕಾರಣದಿಂದಲೇ ಅವರಿಗೆ ಹೆಚ್ಚಿನ ಪ್ರಚಾರಗಳು ದೊರೆತು ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು.